ನನ್ನ ಪ್ರೀತಿಯ ವೀಕ್ಷಕ ದೇವರುಗಳಿಗೆ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು ವೀಕ್ಷಕರೇ. ಇವತ್ತಿನ ದಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬಗ್ಗೆ ನಾನು ನಿಮಗೆ ಹೇಳಲು ಇಷ್ಟಪಡುತ್ತೇನೆ. ಅದೇ ರೀತಿ ಕರ್ನಾಟಕದಲ್ಲಿ ಅವರು ಅದ್ಭುತವಾದಂತಹ ನಟನೆಯನ್ನು ಮಾಡುತ್ತಾರೆ. ಕಲಾವಿದರಲ್ಲಿ ಅವರಿಗೆ ಅವರದೇ ಆದಂತಹ ಗೌರವ ಇದೆ ಮತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಉತ್ತಮವಾದಂತಹ ನಟ ಆಗಿದ್ದು ಮತ್ತು ಅವರು ಪ್ರಾಣಿಯ ಪ್ರಿಯ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅತ್ಯುನ್ನತವಾದಂತಹ ಕರ್ನಾಟಕದ ಫೇಮಸ್ ಪಾಪ್ಯುಲರ್ ಇನ್ ಕನ್ನಡ ಇಂಡಸ್ಟ್ರಿಯಲ್ಲಿ ಅವರದೇ ಆದಂತಹ ಚಾಲೆಂಜಿಂಗ್ ಸ್ಟಾರ್ ಎಂಬ ಬಿರುದನ್ನು ಪಡೆದಿದ್ದಾರೆ ಮತ್ತು ಅವರ ನಟನೆಯೂ ಸಹ ಅವರ ಸಿನಿಮಾಗಳು ಸಹ ಅದ್ಭುತವಾಗಿರುತ್ತವೆ. ಅದೇ ರೀತಿ ಚಾಲೆಂಜ್ ಕರ್ನಾಟಕದಲ್ಲಿಯೇ ಯಾವ ನಟರಿಗೂ ಸಹ ಅವರು ಸರಿಸಾಟಿಯಲ್ಲ. ಏಕೆಂದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಅವರದೇ ಆದಂತಹ ಒಂದು ಉತ್ತಮವಾದಂತಹ ಒಳ್ಳೆಯ ಗುಣವಿದೆ. ಅದು ಏನೆಂದರೆ ಪ್ರಾಣಿಗಳನ್ನು ಇಷ್ಟಪಡುವುದು ಮತ್ತು ಪ್ರಾಣಿಗಳಿಗೆ ಸಹಾಯ ಮಾಡುವುದಂತಹ ಕೆಲಸವನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮಾಡುತ್ತಾರೆ. ಅದೇ ರೀತಿಯಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ಒಬ್ಬ ಅತ್ಯುನ್ನತವಾದಂತಹ ಉತ್ತಮವಾದ ನಟ ಆಗಿರುತ್ತಾರೆ. ಮತ್ತು ಯಾವುದೇ ನಾನು ಸಹ ಎಲ್ಲ ಸೆಲೆಬ್ರಿಟಿಗಳನ್ನು ಸಹ ನೋಡಿದ್ದೇನೆ, ಪ್ರಾಣಿಗಳಂದರೆ ದೂರ ಸರಿಯುತ್ತಾರೆ. ಅಂತಹದರಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ಪ್ರಾಣಿಗಳನ್ನು ಪ್ರೀತಿಸುತ್ತಾರೆ ಮತ್ತು ಅಷ್ಟೇ ಪ್ರಾಣಿಗಳನ್ನು ಸಹ ಅವರು ಜೋಪಾನ ಮಾಡುತ್ತಾರೆ. ತಮ್ಮದೇ ಫಾರ್ಮ್ ಹೌಸಿನಲ್ಲಿ ಪ್ರಾಣಿಗಳನ್ನು ಸಾಕಿದ್ದಾರೆ ಮತ್ತು ಇವರನ್ನು ನೋಡಿ ಹಿಂದಿನ ಜನ್ರೇಷನ್ ಸಹ ಕಲಿಯುತ್ತದೆ. ಪ್ರಾಣಿಗಳಲ್ಲಿ ದೇವರಿದ್ದಾನೆ ಮತ್ತು ಪ್ರಾಣಿಗಳನ್ನು ನಾವು ಕಾಪಾಡಬೇಕು, ಪ್ರಾಣಿಗಳನ್ನು ನಾವು ಜೋಪಾನವಾಗಿ ನೋಡಬೇಕು ಎಂಬುದು ಮತ್ತು ಅದೇ ರೀತಿ ಪ್ರಾಣಿಗಳನ್ನು ನಾವು ಇಷ್ಟಪಡುವಂತಾಗಬೇಕು ಎಂಬುದಕ್ಕೆ ಇವರೇ ಸಾಕ್ಷಿ. ಮತ್ತು ಹಲವಾರು ಸೆಲೆಬ್ರಿಟಿಗಳನ್ನು ನೋಡಿದ್ದೇನೆ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ನನ್ನ ಅಭಿಮಾನಿಗಳೇ ನನ್ನ ಸೆಲೆಬ್ರಿಟಿಗಳು ಎಂದು ಅವರು ಸ್ವತಃ ತಾವೇ ತಮ್ಮ ಎದೆಯ ಮೇಲೆ ಅಚ್ಚೆಯನ್ನು ಸಹ ಹಾಕಿಸಿಕೊಂಡಿದ್ದಾರೆ. ಅಷ್ಟು ಪ್ರೀತಿಸುತ್ತಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ಅವರ ಅಭಿಮಾನಿಗಳನ್ನು. ಮತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ಅಭಿಮಾನಿಗಳು ಸಹ ಅವರನ್ನು ಅಷ್ಟು ಪ್ರೀತಿಸುತ್ತಾರೆ, ಅಷ್ಟು ಕಾಳಜಿಯಿಂದ ಅವರನ್ನು ಅವರ ಸಿನಿಮಾವನ್ನು ನೋಡುತ್ತಾರೆ ಮತ್ತು ಅವರಿಗೆ ಗೌರವವನ್ನು ಕೊಡುತ್ತಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ಅಭಿಮಾನಿಗಳು. ಮತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ಅಭಿಮಾನಿಗಳು ಅವರ ಹುಟ್ಟುಹಬ್ಬವನ್ನು ಬೇರೆಯವರಿಗೆ ದಾನ ಮಾಡುವುದರಲ್ಲಿ ಅವರನ್ನು ನೆನಪಿಸಿಕೊಂಡಿದ್ದಾರೆ ಮತ್ತು ಕರ್ನಾಟಕದಲ್ಲಿ ಇರುವುದು ನಮ್ಮೆಲ್ಲರ ನಿಮ್ಮೆಲ್ಲರ ಪುಣ್ಯ.